ಈ ಜಾಗದಲ್ಲಿ ಬಂದು ನೀವು ಭಕ್ತಿಯಿಂದ ಬಳೆಗಳನ್ನ ಅಮ್ಮನವರಿಗೆ ಅರ್ಪಿಸಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತಂತೆ. ಈ ದೇವಸ್ಥಾನದ ಬಗ್ಗೆ ತುಂಬಾ ಜನ ಹೇಳ್ತಿದ್ದನ್ನ ಕೇಳಿ ನಾನು ಒಂದ್ಸಲ ವಿಸಿಟ್ ಮಾಡಲೇಬೇಕು ಅಂತ ಇದ್ದೆ. ಇಲ್ಲಿ ಸೇರಿರೋ ಜನ ನೋಡಿ ನಾನಂತೂ ಶಾಕ್ ಹೋದೆ. ಯಾವುದು ಇದು ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ? ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಡನಬೈಲಿನ ಬಳೆ ಪದ್ಮಾವತಿ ದೇವಸ್ಥಾನ. ಜೋಗದಿಂದ 7 ಕಿಲೋಮೀಟರ್ ದೂರದಲ್ಲಿರೋ ಈ ಅಮ್ಮನವರಿಗೆ ಬಳೆಗಳೇ ಶ್ರೇಷ್ಠವಂತೆ. ಈ ದೇವಿಗೆ ಬಳೆಗಳನ್ನ ನೀಡಿ ಹರಕೆ ಹೊತ್ತುಕೊಳ್ಳುತ್ತಾರಂತೆ. ಸಂತಾನ ಪ್ರಾಪ್ತಿ, ನಾಗದೋಷ ಈ ರೀತಿಯ ಏನೇ ಸಮಸ್ಯೆ ಇದ್ದರೂ ಕೂಡ ಈ ದೇವಿಗೆ ಬಳೆಗಳನ್ನ ಹರಕೆಯಾಗಿ ಹೊತ್ತುಕೊಂಡು ಹೋದಲ್ಲಿ ನಿರ್ವಿಘ್ನವಾಗಿ ಸಮಸ್ಯೆಗಳು ಬಗೆಹರಿಯುತ್ತವೆಯಂತೆ. ಈ ದೇವಿಗೆ ಹರಕೆ ಮಾಡಿಕೊಳ್ಳಲು ಎಷ್ಟು ಜನ ಬರುತ್ತಾರೋ ಅಷ್ಟೇ ಜನ ಹರಕೆ ತೀರಿಸಿಕೊಳ್ಳಲು ಕೂಡ ಬರುತ್ತಾರೆ. ನೀವು ಕೂಡ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನ ಎದುರಿಸ್ತಾ ಇದ್ರೆ ತಪ್ಪದೇ ಈ ದೇವಸ್ಥಾನಕ್ಕೆ ಬಂದು ಬಳೆಗಳನ್ನ ಅರ್ಪಿಸಿ.